It's a royal challenger, Bangalore, who have won their first ever I P L trophy after the long wait.
Hi ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಏನು ಕೂಲಿಂಗ್ ಗ್ಲಾಸ್ ಕೂಲಾಗಿ ಬಂದಂತ ಅನ್ಕೋತ್ರೆ. ಸೊ ಇದು ಒಂದು ಸ್ಪೆಷಲ್. ಆ ಸ್ಪೆಷಲ್ ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಆರ್ ಸಿ ಬಿಯ ಫೈನಲ್ ಮ್ಯಾಚ್. ಅದು ಯಾರು ಅಂದ್ರೆ it's Punjab Kings ಜೋಡಿ ನಮ್ಮ ಫೈನಲ್ ಮ್ಯಾಚು. ಇವತ್ತು ಫೈನಲ್ ಮ್ಯಾಚ್ ಹೆಂಗಿರುತ್ತೆ ಅಂದ್ರೆ ಹೆಂಗಿರ್ತೈತಿ, ಮತ್ತು ಇವತ್ತು ಯಾರು ಇವತ್ತು ಫಸ್ಟ್ನೇ ಚಾಂಪಿಯನ್ ಯಾರು ಹಾಕಾರು, ಮತ್ತು ಹಂಗೆ ಮ್ಯಾಚ್ ಮ್ಯಾಚಪ್ಸ್ ಹೆಂಗಿರ್ತೈತಿ, ಕೀ ಬ್ಯಾಟಲ್ಸು ಯಾಕಂದ್ರೆ ಎಲ್ಲ ಅಂದ್ರೆ ಎಲ್ಲ ನೋಡ್ಬಿಟ್ಟು ವಿಡಿಯೋದಾಗ. ಅದಕ್ಕೆ ವಿಡಿಯೋನ ಕೊನೆವರೆಗೆ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಸೊ I P L ಎರಡು ಸಾವಿರ ಇಪ್ಪತ್ತೈದರ ಫೈನಲ್ ಕಡೆಗೂ ಬಂದಾಯ್ತು ಇವತ್ತು. ಜನವರಿ ಮೂ ಜನವರಿ ಖುಷಿ ಒಳಗೆ ಏನು ಜೂನ್ ಮೂರಕ್ಕೆ ಬಂದಾಯ್ತು ಕಡಿಕ. ಸೊ ಜೂನ್ ಮೂರು ಅಂದ್ರೆ ಇನ್ನು I P L ನೋಡಕ್ ಸಿಗಲ್ಲ, I P L ಮುಂದಿನ ವರ್ಷ ಮಾತ್ರ. ಆರು ಮೇನ್ ಏನು ಖುಷಿ ಅಂದ್ರೆ ಈ ಸಲ first for the first time ಎರಡು ಟೀಮ್ಗೂ ಎರಡು ಟೀಮ್ ಒಳಗೆ ಒಂದು ಟೀಮಿಗೆ ಹದಿನೆಂಟು ವರ್ಷದ ಆಸೆ ಇವತ್ತು ಈಡೇರ್ತೈತಿ. ಅದಂತ್ರ ಸ್ಪೆಷಲ್ ದಿನ ಅಂತ ಹೇಳ್ಬೇಕು. ಅದ್ರ ನಮ್ಮ ಆರ್ ಸಿ ಬಿಗಂತೂ ಈಡ್ ಈಡೇರ್ತಂದ್ರೆ ಅದಕ್ಕಿಂತ ನಮಗೆ ಬೇರೆ ಏನು ಬೇಡ. ಏನ್ ಲೈವ್ದ ಪಾಕದಿಂದ ಪಕ್ಕ ಡ್ಯಾನ್ಸ್ ಮಾಡ್ತಾ ಆ ಬರೀ ಖುಷಿ ಆಕೈತಿ ನನಗರೆ. ಒಂದ ಆರ್ ಸಿ ಬಿ ಪಕ್ಕ ಗೆಪ್ ಗೆಲ್ಲಿ ಹೇಳ್ತೀನಿ, ಈ ಕೂಲಿಂಗ್ ಗ್ಲಾಸ್ ಹಾಕೊಂಡ್ ಪಕ್ಕ ಡ್ಯಾನ್ಸ್ ಮಾಡ್ತಾನ, ಅಷ್ಟು ಖುಷಿ ಆಗತ್ತೆ ನನಗಂತೂ. ಈ ಹಾಡ ಹಚ್ಚಿ ಪಕ್ಕ ಡ್ಯಾನ್ಸ್ ಮಾಡ್ತೀನಿ. ಸೊ ಅಷ್ಟು ಖುಷಿಯಾಗಿರ್ತೈತಿ. ಸೊ ಅದಕ್ಕೆ ಇವತ್ತಿನ ಮ್ಯಾಚ್ ಏನಿಲ್ಲ ಅಂದ್ರೆ ಯಾ ಗೊತ್ತೈತಿ ನಮ್ಗೆ, ನರೇಂದ್ರ ನರೇಂದ್ರ ಮೋದಿ ಅಹಮದಾಬಾದ್ ಸ್ಟೇಡಿಯಂದಾಗ ನಡೀಲತ್ತೈತಿ. ಸೊ ಈ ಗ್ರೌಂಡ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಈ ಗ್ರೌಂಡ್ ಅಂತೂ ಪಕ್ಕ ಈಗ ದೊಡ್ಡ ವಿಕೆಟ್ ಐತಿ ಅದೊಂದು. ಮತ್ತೆ ಇಲ್ಲಿ ಬ್ಯಾಟರ್ಸ್ ವಿಕೆಟ್ ಇದು ಸ್ವಲ್ಪ ಬಾಲಿಂಗ್ ಸ್ವಲ್ಪ ಹೆಲ್ಪ್ ಐತಿ, ಅಟ್ ಭಾಳ ಹೆಲ್ಪ್ ಇಲ್ಲ. ಬಾಲಿಂಗ್ ಹೆಚ್ಚು ಬ್ಯಾಟಿಂಗ್ ಹೆಲ್ಪ್ ಇರೋ ಕಾರಣ ಐತಿ. ಸ್ಟೋರ್ ಇದು ಸ್ಟ್ರೋಕ್ ಮೇಕರ್ಸ್ ಮತ್ತು ಪವರ್ ಹಿಟ್ಟರ್ಸ್ಗಳು ಪಕ್ಕ ಹೆಲ್ಪ್ ಆಕೈತಿ ವಿಕೆಟು. ಸೊ ಅದಕ್ಕೆ ಏನೈತಿ ಇಲ್ಲಿ ಟಾಸ್ ಗೆದ್ದವ್ರು ಸೀದಾ ಬ್ಯಾಟಿಂಗ್ ಅಂತ ಇದು ಬಾಲಿಂಗ್ ಅಂತಾನೆ ಹೇಳ್ಬೇಕು. ಮತ್ತೆ ಇಲ್ಲಿ ಟಾಸ್ ಗೆದ್ದು ಹೆಚ್ಚು ಟಾಸ್ ಗೆದ್ದರೆ ಮ್ಯಾಚ್ ಗೆದ್ರ ಕಾರಣ ಏನೈತಿ, ಇಲ್ಲಿ ಟಾಸ್ ಗೆದ್ದವ್ರು ಸೀದಾ ಬಾಲಿಂಗ್ ಅಂತ ಹೇಳ್ತಾರೋ. ಸೆಕೆಂಡ್ ಇನ್ನಿಂಗ್ಸ್ ಪಕ್ಕ ಡ್ಯೂ ಬರುತ್ತೆ. ಸೊ ಅದಕ್ಕೆ ಇಲ್ಲಿ ಟಾಸ್ ಗೆದ್ದವ್ರು ಬಾಲಿಂಗ್ ತೊಗೊಂಡು ತಗೋತಾರೆ. ನೆಕ್ಸ್ಟ್ ನಮ್ಮ ಮ್ಯಾಚಪ್ಸ್ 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 ಅನ್ನೋಕ್ಕಿಂತ ಮುಂಚೆ ನಾವು ಇವತ್ತಿನ ಸ್ಕ್ವಾಡ್ ಅಪ್ಡೇಟ್ಸ್ ಕಡೆ ಹೋಗೋಣ. ನಮ್ಮ ಆರ್ ಸಿ ಬಿ ಕಡೆ R C B squad updates ಏನಪ್ಪಾ ಅಂದ್ರೆ ಇವತ್ತಿನ ಮ್ಯಾಚ್ನಾಗ ಟಿಮ್ ಡೇವಿಡ್ ಬರೋ ಸಾಧ್ಯತೆ ಐತಿ. ಎದಕ್ಕಾರ ಮೊನ್ನೆಯಿಂದ ಪ್ರಾಕ್ಟೀಸ್ ಮಾಡತ್ತರ್ತ ಮಾನ್ಯ ರಿಪೋರ್ಟ್ಸ್ ಬಂದಿತ್ತು, ನೈಂಟಿ ಪರ್ಸೆಂಟೇಜ್ ಅವರು ಮ್ಯಾಚ್ ಫಿಟ್ ಅದಾರ್ತ. ಈಗ ಹತ್ತು ಪರ್ಸೆಂಟ್ ಅವ್ರು ಡೌಟ್ ಇತ್ತು. ಸೊ ಅವ್ರಿಗೆ ಏನೈತಿ ಈಗ ರೆಸ್ಟ್ ಸಿಕ್ಕಿರೋ ಕಾರಣ ಅವರು ಪ್ರಿಪೇರ್ ಆಗಿ ಎಲ್ಲ ಮತ್ತೆ ರಿಹ್ಯಾಬ್ ಮಾಡಿ ಮತ್ತೆ ರಿಪೇರಿ ಬಂದಿರೋ ಸಾಧ್ಯತೆ ಎಲ್ಲ ಐತೆ. ಸೊ ಆದ ಕಾರಣ ಇವತ್ತಿನ ಅವ್ರ ಸ್ಕ್ವಾಡ್ನಾಗ ಆಡೋ ಸಾಧ್ಯತೆ ಭಾಳ ಐತಿ. ಅದಂತೂ ಗುಡ್ ನ್ಯೂಸ್, ಆನೆ ಬಲ ಅಂತ ಹೇಳ್ಬೇಕು ನಮ್ಮ ಆರ್ ಸಿ ಬಿಗೆ. ನೆಕ್ಸ್ಟ್ ಈ ಕಡೆ ಪಂಜಾಬ್ ಕಿಂಗ್ಸ್ ಅವ್ರ ಕಡೆ ಒಂದು ಮಾಸ್ಟರ್ ಸ್ಟ್ರೋಕ್ ಮಾಡ್ಯಾರು. ಏನಪ್ಪಾ ಅಂದ್ರೆ ನಮ್ಮ ಆರ್ ಸಿ ಬಿಗೆ ಕನ್ನಡಿಗ ಅಂದ್ರೆ ಕನ್ನಡಿಗ ಅಂದ್ರೆ ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ನಮ್ಮ ಆರ್ ಸಿ ಬಿ ವಿರುದ್ಧ ಆಡ್ಸೋರ್ದ ಅರ್ಥ. ಸೊ ಇದ ಒಂದು ಸ್ಕ್ವಾಡ್ ಅಪ್ಡೇಟ್ಸ್ ಎರಡು ಟೀಮಿನ ಕಡೆ. ಇದು ಬಿಟ್ರೆ ಮತ್ತೆ ಯಾವುದಿಲ್ಲ. ಇನ್ನ ಕೀ ಮ್ಯಾಚ್ ಅಪ್ಸ್ ಅಂದ್ರೆ key battles watch out for ಇವತ್ತಿನ ಮ್ಯಾಚ್ ಒಳಗ ಅದ್ ಯಾವ್ದಪ್ಪ ಅಂದ್ರ ಒಂದು ವಿರಾಟ್ ಕೊಹ್ಲಿ ವರ್ಸಸ್ ಚಹಲ್ ಅಂತ ಹೇಳ್ಬೇಕು, ಇನ್ನೊಂದು ಫಿಲ್ ಸಾಲ್ಟ್ ವರ್ಸಸ್ ಅರ್ಷದೀಪ್ ಸಿಂಗ್ ಅಂತ ಹೇಳ್ಬೇಕು, ರಜತ್ ಪಾಟಿದಾರ್ ವರ್ಸಸ್ ಯಾರಪ್ಪ ಹಾ ಕೈಲ್ ಜೇಮಿಸನ್ ಅಂತ ಇಟ್ಕೋರಿ. ಏ ಬೇಡ, Kyle Jamieson Kyle Jamieson versus Virat Kohli, Rajat Patidar versus Chahal. ಇದಿಟ್ರೆ full ಮಜಾ ಇರ್ತೈತಿ. ಸೊ ಇದು ಕೀ ಬ್ಯಾಟಲ್ಸು. ಇನ್ನ ಕೀ ಬ್ಯಾಟಲ್ಸ್ ಆತು, ಮ್ಯಾ ಕೀ ಬ್ಯಾಟಲ್ಸ್ ಆತು, ಗ್ರೌಂಡ್ ಪಿಚ್ ರಿಪೋರ್ಟ್ ಆತು, ಪ್ರಿಡಿಕ್ಷನ್ ಎಲ್ಲ ಆತು. ಇನ್ನು ನೆಕ್ಸ್ಟ್ ಇವತ್ತಿನ ಪ್ಯೂರ್ ಪ್ಲೇಯಿಂಗ್ ಇಲೆವೆನ್ ಕಡೆ ಬಂದ್ಬಿಡ್ನು. ಸೊ ಪ್ಲೇಯಿಂಗ್ ಇಲೆವೆನ್ ಹೆಂಗಿರುತ್ತೆ ನಮ್ಮ ಆರ್ ಸಿ ಬಿದು ಒಂದೇ ಚೇಂಜ್ ಇರೋ ಸಾಧ್ಯತೆ ಭಾಳ ಐತಿ. ಆ ಚೇಂಜ್ ಏನಪ್ಪಾ ಅಂದ್ರೆ ಒಂದು ಓಕೆ ಸಮಾಧಾನ ಸಮಾಧಾನ ಕೂಲ್. ಫಸ್ಟ್ ಒಳಗೆ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಇದ್ದೇ ಇರ್ತಾರ, ಓಪನಿಂಗ್ ಇರ್ತದೆ, ತೆಗಸಾಕಂಗೆ ಇಲ್ಲ, ಪಾಕ ಇವ್ರು ಇದ್ದೇ ಇರ್ತಾರ. ಮೂರನೇ ನಂಬರ್ ಏನೈತಿ ಇಲ್ಲಿ ಮಯಾಂಕ್ ಅಗರ್ವಾಲ್ ಆಡ್ತಾರೋ, ನಾ ಪ್ಲೇಯಿಂಗ್ ಟ್ವೆಲ್ವ್ ಹೇಳ್ತ ನಿಮ್ಗೆ. ಮಯಾಂಕ್ ಅಗರ್ವಾಲ್ ಇರ್ತಾರೋ. ನಾಲ್ಕನೇ ನಂಬರ್ ಏನೈತಿ ರಜತ್ ಪಾಟಿದಾರ್ ಬರ್ತಾರೋ. ಐದನೇ ನಂಬರ್ ಜಿತೇಶ್ ಶರ್ಮಾ, ಆರನೇ ನಂಬರ್ ಟಿಮ್ ಡೇವಿಡ್ ಅವ್ರು ಬರೋ ಸಾಧ್ಯತೆ ಐತಿ. ಏಳನೇ ನಂಬರ್ ರೊಮಾರಿಯೋ ಶೆಪರ್ಡು, ಎಂಟನೇ ನಂಬರ್ ಕೃಣಾಲ್ ಪಾಂಡ್ಯ, ಒಂಬತ್ತನೇ ನಂಬರ್ ಭುವನೇಶ್ವರ್ ಕುಮಾರ್, ಹತ್ತನೇ ನಂಬರ್ ಏನೈತಿ ಯಶ್ ದಯಾಳು, ಹನ್ನೊಂದು ನಂಬರ್ ಜೋಶ್ ಹೇಜಲ್ವುಡ್, ಹನ್ನೆರಡನೇ ನಂಬರ್ ಸುಯಶ್ ಶರ್ಮಾ. ಹನ್ನೆರಡನೇ ನಂಬರ್ ಇಂಪ್ಯಾಕ್ಟ್ ಪ್ಲೇಯರ್. ಸೊ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊರಿ ನೀವೇ. ಇನ್ನ ಪಂಜಾಬ್ ಕಡೆ ನೋಡ್ತಾ ಹೋದ್ರ ಪಂಜಾಬ್ ಕಡೆ ಓಪನಿಂಗ್ ಒಳಗೆ ಪ್ರಿಯಾಂಶ್ ಆರ್ಯ, ಪ್ರಭ್ಸಿಮ್ರನ್ ಸಿಂಗು, ಪ್ರಿಯಾಂಶ್ ಆರ್ಯ ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಬರೋ ಸಾಧ್ಯತೆ ಐತಿ. ಮೂರನೇ ನಂಬರ್ ಜೋಶ್ ಇಂಗ್ಲಿಸ್, ನಾಲ್ಕನೇ ನಂಬರ್ ಶ್ರೇಯಸ್ ಅಯ್ಯರು, ಆರನೇ ಇದು ಹಾ ನಾಲ್ಕನೇ ನಂಬರ್ ಶ್ರೇಯಸ್ ಅಯ್ಯರು, ಐದನೇ ನಂಬರ್ ಏನೈತಿ ಐದನೇ ನಂಬರ್ ಅಲ್ಲಿ ನೆಹಾಲ್ ವದೇರ, ಆರನೇ ನಂಬರ್ ಶಶಾಂಕ್ ಸಿಂಗು, ಏಳನೇ ನಂಬರ್ ಮಾರ್ಕಸ್ ಸ್ಟೋಯ್ನಿಸ್, ಎಂಟನೇ ನಂಬರ್ ಇವರಲ್ಲಿ ಆ ಹರ್ಪ್ರೀತ್ ಬರೋ ಹರ್ಪ್ರೀತ್ ಬ್ರಾರ್ ಬಂದ್ರು ಬರ್ಬೋದು. ಅವ್ರು ಇರ್ಲಿಕ್ಕಾರ ಈ ಕಡೆ ಜೇಮಿಸ್ ಅವ್ರು ಬರೋ ಸಾಧ್ಯತೆನೂ ಐತಿ. ಹಾ ಇದೇನೈತಿ ಅಂದ್ರೆ ಪೂರ ಹೇಳಕ್ಕಾಗಿಲ್ಲ, ಒಂದ್ ನಾಲ್ಕೈದು ಮಂದಿ ಹೆಸರು ಗೊತ್ತಾವ ಪಂಜಾಬ್ ಟೀಮ್ನಾಗ, ಅವ್ರ ಬಗ್ಗೆ ಆಟ ಹೇಳಿನ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಆದ್ರೂ ಇವತ್ತು ಒಂಥರ ಸ್ಪೆಷಲ್ ಸ್ಪೆಷಲ್ I P L ಅಂತ ಹೇಳ್ಬೇಕು. ಎದಕ್ಕಂದ್ರ ಏನ್ ಇಡೀ ಎರಡು ಟೀಮ್ ಇದುವರೆಗೂ ಒಂದು ಕಪ್ ಗೆದ್ದಿಲ್ಲ. ಸೊ ಇದು ಈ ಸಲ ಕ್ವಾಲಿಫೈ ಆಗಿದ್ದ ದೊಡ್ಡ ಆ, ಖುಷಿ ಸಂಗತಿ ಅಂತ ಹೇಳ್ಬೇಕು. ಆದ್ರೆ ಇವತ್ತು ನಮ್ಮ ಆರ್ ಸಿ ಬಿ ಅವ್ರ ಹತ್ರ ಗೆದ್ದ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಗೆಲ್ಬೇಕು, ಗೆದ್ದೇ ಗೆಲ್ತೀವಿ ಅನ್ನೋ ನಂಬಿಕೆ ನನಗೈತಿ. ಆ ನಂಬಿಕೆ ನಿಮಗೂ ಇರಲಿ. ಸೊ ಫುಲ್ ಖುಷಿಯಂತ್ರ, ಫುಲ್ ಜೋಶ್ ಅಂತ್ರ, ಫುಲ್ ನಮ್ಮ ಆರ್ ಸಿ ಬಿ ಮೇಲಿರೋ ನಂಬಿಕೆ ಅಂತ್ರ go R C B, go play bold, ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.